ಪ್ರೀತಿಯ ವೀಕ್ಷಕರೇ, ಇವತ್ತು ನನ್ನ ಜೊತೆ ಮುದ್ದು ಸೊಸೆ ಇದ್ದಾರೆ. ಯಾರಪ್ಪ ಮುದ್ದು ಸೊಸೆ ಅಂತ ಕೆಲವರು ಡೌಟ್ ಬಂದಿರಬಹುದು, ಇನ್ನೂ ಕೆಲವರಿಗೆ ಕಲರ್ಸ್ ಕನ್ನಡ ವಾಹಿನಿ ನೋಡಿ ಉತ್ತರ ಸಿಕ್ಕಿರ್ಬೋದು. ಹೌದು, ನನ್ನ ಜೊತೆ ಮುದ್ದು ಸೊಸೆ ಧಾರಾವಾಹಿಯ ನಾಯಕಿ ವಿದ್ಯಾ ಅವರಿದ್ದಾರೆ, ಅಲಿಯಾಸ್ ಪ್ರತಿಮಾ ಇದ್ದಾರೆ. ಹೇಗಿದ್ದೀರಾ?
ಏ ಸೂಪರ್. ನಾನು, ನೀವು ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ,
ಫಸ್ಟ್ ಆಫ್ ಆಲ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ನೀವು?
ಎಲ್ಲ ಚೆನ್ನಾಗಿದ್ದಾರೆ. ದೊರೆಸಾನಿ, ಅಂತರ್ಪಟ ಇದಾದ ನಂತರದಲ್ಲಿ ಮುದ್ದು ಸೊಸೆಗೆ ನಾಯಕಿಯಾಗಿ ಬಡ್ತಿ ಪಡೆ ಪಡೆದಿರುವಂಥದ್ದು ಹೇಗೆ ಅನ್ನಿಸ್ತಾ ಇದೆ ಈ ಮೂಮೆಂಟ್ಗೆ?
ತುಂಬ ಅಂದರೆ ತುಂಬ ಖುಷಿ ಇದೆ. ಫ್ಯಾಮಿಲಿನಲ್ಲೂ ಅಷ್ಟೇ, ಎಲ್ರಿಗೂ ತುಂಬ ಖುಷಿ ಇದೆ. ಇನ್ನೇನು ಏಪ್ರಿಲ್ ಫೋರ್ಟೀನ್ತಿಂದ ಟೆಲಿಕಾಸ್ಟ್ ಆಗುತ್ತೆ. ಫುಲ್ಲು ಎಕ್ಸೈಟ್ಮೆಂಟ್ ತಡ್ಕೊಳಕ್ಕಾಗ್ತಿಲ್ಲ ನನಗಂತೂ.
ಓಕೆ, ಯಾರು ಏನ್ ಹೇಳಿದ್ರು ನಿಮ್ಮ ಪ್ರೋಮೋ ನೋಡಿ?
ಮನೇಲಿ ಎಲ್ಲರೂ ತುಂಬ ಖುಷಿ ಆದರು. ನಾನು ಇದು ಪ್ರೋಮೋ ಶೂಟ್ ಮಾಡ್ಬೇಕಾದ್ರೆ ತುಂಬ ಜನ ನೋಡಿದ್ರು. ಆಲ್ರೆಡಿ ನನ್ನ ಟೀಸರ್ ಲಾಂಚ್ ಆಗಿಬಿಟ್ಟಿತ್ತು. ಸೊ ಎಲ್ಲರೂ ನೋಡಿಬಿಟ್ಟು ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ, ಮುದ್ದಾಗಿ ಮಾಡ್ತಾ ಇದ್ದೀರಾ, ಕಂಟಿನ್ಯೂ ಮಾಡಿ, ಆಲ್ the best ಅಂತ ಎಲ್ಲ ವಿಶಸ್ ಹೇಳಿದ್ರು.
ಚಿಕ್ಕ ವಯಸ್ಸಿಗೆ ಹೀರೋಯಿನ್ ರೋಲ್ ಸಿಕ್ಕಿರುವಂಥದ್ದು ಹೇಗ್ ಅನ್ನಿಸ್ತಾ ಇದೆ? ತುಂಬಾ ಬೇಗ
ತುಂಬ ಬೇಗ ಸಿಕ್ಕಿರೋದು ತುಂಬ ಖುಷಿ ಇದೆ. ಅಂದ್ಕೊಂಡಿರಲಿಲ್ಲ ನಾನು ಕಲರ್ಸ್ ಕನ್ನಡದಲ್ಲೇ ಹೀರೋನಾಗಿ ಬರ್ತೀನಿ ಅಂತ, ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಬಟ್ ಇವಾಗ ಬಂದಿದ್ದೀನಿ ಪರ್ಸ್ನಲಿ, ಅದು ತುಂಬ ಖುಷಿ ಕೊಡ್ತಾ ಇದೆ ನನಗೆ, ನಮ್ಮ ಫ್ಯಾಮಿಲಿಗೆ, ಎಲ್ಲರಿಗೂ.
ಹೀರೋ ತ್ರಿವಿಕ್ರಮ್ ಅಂತ ಗೊತ್ತಾದಾಗ ರಿಯಾಕ್ಷನ್ ಹೆಂಗಿತ್ತು?
ಹಾಂ, ಹಿಂಗೆ ಇತ್ತು ರಿಯಾಕ್ಷನ್.
ಹೀರೋ ಎಂತ ಚೆನ್ನಾಗ್ ಕೊಟ್ರು ಅಂದ್ರೆ
ಫೋನ್ ಮಾಡಿದ್ರು ನಮ್ಮ ಮ್ಯಾನೇಜರ್, ಹಂಗೆ
ಮೈ ಗಾಡ್.
ಅವರು ಅಂತ ಹೇಳಿದಾಗ ಶಾಕ್ ಆಯ್ತು. ನೋಡಿದ್ರಲ್ಲ ರಿಯಾಕ್ಷನ್ ಹಂಗೆ ಇತ್ತು. ಆಮೇಲೆ ನಾನು ನಂಬಿರ್ಲಿಲ್ಲ, ನಾನು ಚಿಕ್ಕೋಳು ಅಂತ ಅಂದ್ಬಿಟ್ಟು ಎಲ್ಲರೂ ನಂಗೆ ಕಾಮಿಡಿ ಜೋಕ್ಸ್ ಎಲ್ಲ ಮಾಡ್ತಾ ಇರ್ತಾರೆ.
ಹಾ,
ಸೊ ಅವಾಗ ನಂಬಲಿಲ್ಲ. ಆಮೇಲೆ ಡೈರೆಕ್ಟಾಗಿ ಅವರು ಪ್ರೋಮೋ ಶೂಟಿಗೆ ಬಂದಾಗ ನೋಡ್ಬಿಟ್ಟು ಓ ಇವರಾ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು.
ನೀವು ಹೀರೋಯಿನ್ ಅಂತ ಗೊತ್ತಾದ ನಂತರ ತ್ರಿವಿಕ್ರಮ್ ಏನ್ ಹೇಳಿದ್ರು?
ಹ್ಞೂ ಅವರಿಗೆ ಅಂದರೆ ಯಾರು ಯಾರು ಇವಳು ಚಿಕ್ಕ ಹುಡುಗಿನ ಕರ್ಕೊಂಡ್ಬಂದ್ಬಿಟ್ಟಿದ್ದಾರೆ, ಅವ್ರ ಮೈಂಡಲ್ಲಿ ಅದೇ ಇರುತ್ತೆ. ಫಸ್ಟು ಫಸ್ಟ್ ಅವರು ನನ್ನನ್ನು ಸ್ಯಾರಿನಲ್ಲಿ ನೋಡಿದ್ದಾರೆ. ಸೊ ಓಕೆ ಓಕೆ ಮ್ಯಾಚ್ ಆಗ್ಬೋದು ಅನ್ಕೊಂಡ್ರು. ಕಟ್ ಮಾಡಿದ್ರೆ ಸ್ಕೂಲ್ ಡ್ರೆಸ್ಸಲ್ಲಿ ನೋಡಿದ್ರು ನನ್ನನ್ನು. ಅವಾಗಂತೂ ಅವ್ರ ಪಕ್ಕ ಹಂಗೆ ಅನ್ಕೊಂಡಿರ್ತಾರೆ, ಯಾವುದೋ ಸ್ಕೂಲ್ ಹುಡುಗಿನ ತಗೊಂಬಂದ್ಬಿಟ್ಟವ್ರೆ ಇವರು ಅಂತ.
ಅವರು ಹೀರೋಯಿನ್ ಎಲ್ಲಿ ಅಂತ ಹಿಂಗ್ ನೋಡಿರ್ತಾರೆ, ಆಮೇಲೆ ಹೀರೋಯಿನ್ ಇಲ್ಲಿ ಅಂತ ಇರುತ್ತೆ ಅಲ್ವಾ?
ಅದಂತೂ ನಿಜ.
ಅದೇ ಹಂಗೆ ಆಗಿರುತ್ತೆ.
ಹ್ಮ್
ಓಕೆ, ಶೂಟಿಂಗ್ ಎಲ್ಲ ಹೇಗಿತ್ತು?
ಶೂಟಿಂಗ್ ಎಲ್ಲ ನಾ ಸಕ್ಕದಾಗಿತ್ತು. ನನಗೆ ಪರ್ಸ್ನಲಿ ಮುದ್ದು ಸೊಸೆ ಸೆಟ್ಟಿಗೆ ಹೋಗ್ಬಿಟ್ರೆ ತುಂಬ ಖುಷಿ. ಅಲ್ಲಿರೋ ವೈಬೇ ಬೇರೆ ಅದು. ಎಲ್ಲರ ಜೊತೆ ಮಾತಾಡ್ಕೊಂಡು ಖುಷಿ ಖುಷಿಯಾಗಿ ನಕ್ಕೊಂಡು ಎಲ್ಲರ ಜೊತೆ ಅದು ತುಂಬ ಸಖತ್ ಎಂಜಾಯ್ ಮಾಡ್ತೀನಿ ನಾನು ಸೆಟ್ಟಲ್ಲಂತೂ.
ಓಕೆ, ಈಗ ನೀವು ಚಿಕ್ಕ ವಯಸ್ಸಿನವರು ಸೆಟ್ ಅಲ್ಲಿ, I think ಎಲ್ಲರಿಗಿಂತ ನೀವೇ ಚಿಕ್ಕವರು.
ಇಲ್ಲ ಇಲ್ಲ, ನಂಗಿಂತ ನನ್ನ ತಂಗಿ ಇದ್ದಾಳೆ ಒಬ್ಳು, ಅವಳು ಚಿಕ್ಕವಳು.
ಓಕೆ, ಬಟ್ ಹೀರೋಯಿನ್ ಚಿಕ್ಕವರು ಅಂತ ಟ್ರೀಟ್ ಮಾಡ್ತಾರಲ್ವಾ, ಸೊ ಇದು ಅಡ್ವಾಂಟೇಜ್ ಇದೆಯಾ?
ಇಲ್ಲ, ಅಡ್ವಾಂಟೇಜ್ ಅಂತ ಏನೂ ಇಲ್ಲ. ಬಟ್ ಎಲ್ಲರೂ ಎಷ್ಟು ಸಕ್ಕತ್ತಾಗಿ ಮಾತಾಡ್ಸ್ತಾರೆ ಅಂದರೆ ನಮ್ಮ ಸೆಟ್ಟಲ್ಲಿ ಪ್ರತಿಯೊಬ್ಬರು ಲೈಟ್ ಮ್ಯಾನ್ಸ್ ಆಗಿರ್ಬೋದು, ಸೆಟ್ ಬಾಯ್ಸು ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಅವರಿಗೆ ಅವರೆಲ್ಲರೂ ಅದನ್ನೇ ಹೇಳ್ತಾರೆ, ನಿಮ್ಗೆ ಹೀರೋಯಿನ್ ಅನ್ನೋ ದುರಂಕಾರ ಇಲ್ಲ, ಎಲ್ಲರ ಜೊತೆ ತುಂಬ ಚೆನ್ನಾಗಿ ಮಾತಾಡಿಸ್ತೀರಾ ಅಂತ.
ಓಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.